ಇನ್ನೂ 100 ಮಡಿ ಆಗಿದೆ. ಹಾಗೂ ಸಂಘದ ನಾನೊಬ್ಬ ಸಾಮಾನ್ಯ ಸ್ವಯಂ ಸೇವಕ. ಸಂಘಕ್ಕೆ 100 ವರ್ಷಗಳ ಸಂಭ್ರಮ. ಈ ಸಂದರ್ಭದಲ್ಲಿ ನಾನು ಭಾಗವಹಿಸಿರುವುದು ತುಂಬ ಆನಂದವಾಗಿದೆ. ಪ್ರಾರಂಭದಲ್ಲಿ ಸಣ್ಣ ಸಣ್ಣ ಬೈಠಕಗಳಾದವು. ನಂತರ ಅನೇಕ ಹಿರಿಯ ಕಿರಿಯ ಸ್ವಯಂ ಸೇವಕರೆಲ್ಲ ಸೇರಿ ಸಮಿತಿಗಳ ರಚನೆ ಮಾಡಿ ಎಲ್ಲರೂ ಹಂಚಿಕೊಂಡು ತಮ್ಮದೇ ಮನೆಯ ಕಾರ್ಯಕ್ರಮಂತೆ ನಿರ್ವಹಣೆ ಮಾಡುವುದು ನನಗೆ ಸಂತಸ ಉಂಟು ಮಾಡಿದೆ. ಶೋಭಾಯಾತ್ರೆ ಮಾಡುವ ನಿರ್ಧಾರ ಮಾಡಿದಾಗ ಊರಿನ ಎಲ್ಲ ತಾಯಂದಿರಿಗೂ ತಿಳಿಸಿದಾಗ ಎಲ್ಲ ತಾಯಂದಿರು ಅತಿ ಉತ್ಸಾಹದಿಂದ ಪಾಲ್ಗೊಂಡಿರುವುದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದೆ. ರಾಷ್ಟ್ರ ಪುರುಷರ ಮತ್ತು ಸಂತರ ವೇಷ ಹಾಕಿದ ಅನೇಕ ಪುಟಾಣಿಗಳನ್ನು ನೋಡಿದಾಗ ಎಲ್ಲ ಮೊಗದಲ್ಲಿ ಆನಂದ ನೋಡಿ ನಾನಂತೂ ಉತ್ಸಾಹಿಯಾಗಿದ್ದೀನಿ. ನಿಮ್ಮೆಲ್ಲರ ಮುಂದೆ ಪ್ರತಿಜ್ಞೆ ಮಾಡುವುದೇನೆಂದರೆ, ನನ್ನ ವೈಯಕ್ತಿಕ ಮತ್ತು ವೃತ್ತಿ ಜೀವನದಕ್ಕೂ ನಾನು ಹಿಂದುತ್ವದ ಸೇವೆಯನ್ನು ಅಳವಡಿಸಿಕೊಂಡು ಜಗಜ್ಜನನಿ ಭಾರತ್ ಮಾತೆ ಮುಂದೆ ಪ್ರಣಾಮ ಮಾಡುತ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷೀಯ ಸ್ಥಾನ ನೀಡಿದ ಗ್ರಾಮದ ಎಲ್ಲ ಹಿರಿಯರಿಗೂ ನಾನು ಕೃತಜ್ಞೆಯಾಗಿ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್.